ವಿಪಕ್ಷಗಳನ್ನ ಹಣೆಯುವ Modi ಸರ್ಕಾರದ ನಡೆ ಈಗ ಅದಕ್ಕೆ ತಿರುಗುಬಾಣ ಆಗ್ಲಿದ್ಯಾ?
Arvind Kejriwal जी को गैर संवैधानिक तरीके से, जिस तरीके से ed का डर दिखा दिखा के उनको बार बार हमारे नेता को अंदर डाला जाता है, हमें अंदर गुस्सा है।
कि Arvind Kejriwal जी को तो गिरफ्तार कर लोगे, लेकिन घर घर से Arvind Kejriwal निकलेगा।
ಕೋಮುವಾದಿ bjp ಸರ್ಕಾರಕ್ಕೆ
ಕೇಜ್ರಿವಾಲ್ ಬಂಧನದಿಂದ ಇಡೀ ವಿಪಕ್ಷ ಒಕ್ಕೂಟ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಒಗ್ಗಟ್ಟಾಗಿ bjp ಹಾಗೂ Modi ಗೆ ಸವಾಲು ಹಾಕುವಂತೆ ಮಾಡಿಬಿಟ್ರ Modi?
B J P, because it is in power, it uses E D to target opposition parties, opposition leaders and intimidate them and make them inactive.
विपक्ष का कोई भी नेता इस इलेक्शन में चुनाव प्रचार ना कर पाए।
जितने भी करप्ट लोग हैं, जितने भी मुजरिम लोग हैं, वो bjp के अंदर चले जाते हैं तो उनका जुर्म खत्म हो जाता है।
ದಿಲ್ಲಿ ಸಿಎಂ ಬಂಧನ ಏನೇನು ರಾಜಕೀಯ ಪರಿಣಾಮಗಳನ್ನ ಬೀರಲಿದೆ? ಮಹಾ ಚುನಾವಣೆಗೆ ಈ ಬಂಧನದ ಎಫೆಕ್ಟ್ ಏನಾಗ್ಲಿದೆ, ಹೇಗಾಗ್ಲಿದೆ? ಚುನಾವಣೆಗೆ ಮೊದಲು ಎಎಪಿ ನಾಯಕ ದೆಹಲಿ ಸಿಎಂ Arvind Kejriwal ಅವರನ್ನ ಬಂಧಿಸಿರೋದು Modi ರಾಜಕೀಯ ಬದುಕಿನಲ್ಲೇ ಅತಿ ದೊಡ್ಡ ಪ್ರಮಾದವಾಗಿ ಪರಿಣಮಿಸಬಹುದಾ? ಈಗಿನ ಬೆಳವಣಿಗೆಗಳು ಇಡೀ ಲೆಕ್ಕಾಚಾರವನ್ನೇ ಬದಲಿಸಿಬಿಡಬಹುದಾ? ಆಡಳಿತ ಪಕ್ಷದ ವಿರುದ್ಧದ ಸಂಚಲನವೊಂದು ಒಳಗೊಳಗೆ ಕ್ರಿಯಾಶೀಲವಾಗಿ ಅದು Modi ಮತ್ತವರ bjp ಗೆ ಚುನಾವಣೆಯಲ್ಲಿ ಪಾಠ ಕಲಿಸಲಿದೆಯಾ? ದೆಹಲಿ ಮತ್ತು ಪಂಜಾಬ್ಗಳಲ್ಲೂ ಇಂತಹದೊಂದು ಸಾಧ್ಯತೆಯನ್ನ ಇಲ್ಲ ಅಂತ ಹೇಳೋದಿಕ್ಕಾಗಲ್ಲ. ದೆಹಲಿಯಲ್ಲಿ ಎಎಪಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡಿದೆ. ಪಂಜಾಬ್ನಲ್ಲಿ ಅವೆರಡು ಪ್ರತ್ಯೇಕವಾಗಿ ಕಣಕ್ಕಿಳಿದಿವೆ. ಉತ್ತರ ಪ್ರದೇಶದಲ್ಲಿಯೂ ಓಟ್ಗಳ ವರ್ಗಾವಣೆ ಹೇಗೆಲ್ಲ ಆಗಬಹುದು? ಅಲ್ಲಿ ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಮೈತ್ರಿಯೊಂದಿಗೆ ಕಣಕ್ಕಿಳಿದಿವೆ. ಬಿಹಾರದಲ್ಲಿಯೂ ಆರ್ಜೆಡಿ ಮತ್ತು ಕಾಂಗ್ರೆಸ್ ಮೈತ್ರಿ ವಿಚಾರ ಬಹಳ ಮುಖ್ಯವಾಗಿದೆ. ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಪಕ್ಷ ಮತ್ತು ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಬಣಗಳ ನಡುವೆ ಕಾಂಗ್ರೆಸ್ ಇರಲಿದ್ದು, ಅಲ್ಲಿ ಹೇಗೆ ಓಟುಗಳ ವರ್ಗಾವಣೆ ಆಗಲಿದೆ? ಇದೇ ವೇಳೆ ಕೇರಳದಲ್ಲಿ ಎಡಪಕ್ಷಗಳು ಮತ್ತು ಕಾಂಗ್ರೆಸ್ ಎದುರಾಳಿಗಳಾಗಿರಲಿವೆ. ಪಶ್ಚಿಮ ಬಂಗಾಳದಲ್ಲಿ ಸಿಪಿಎಂ ಜೊತೆ ಕಾಂಗ್ರೆಸ್ ಮೈತ್ರಿ ಇದೆ. ಈ ಸ್ಥಿತಿಯನ್ನ Modi ಮತ್ತು ಅಮಿತ್ ಶಾ ಮತ್ತೆ ಮತ್ತೆ ಲೇವಡಿ ಮಾಡ್ತಾ ಇರೋದೂ ಇದೆ. ಕೇರಳದಲ್ಲಿ ಶತ್ರುಗಳಂತಿರುವ ಅವೆರಡು ಬೇರೆ ಕಡೆಗೆ ಮಿತ್ರರಾಗೋದು ಹೇಗೆ ಅಂತ ಆಡ್ಕೊಳ್ತಾ ಇವೆ. ಆಡಳಿತಾರೂಢ bjp ಗೆ ಸರಿಯಾಗಿಯೇ ಪೈಪೋಟಿ ನೀಡಬೇಕು ಅಂತ ಅಂದ್ರೆ ಬೇರೆ ಬೇರೆಯಾಗಿ ಕಣಕ್ಕಿಳಿಯೋದಕ್ಕಿಂತ ಒಟ್ಟಾಗಿ ಹೋಗ್ಬೇಕಾಗಿರೋದು ಈಗಿನ ಜರೂರಾಗಿದೆ. ಹೀಗೆ ಒಗ್ಗಟ್ಟಾಗಿ ಹೋಗದ ಸ್ಥಿತಿಯ ಲಾಭ ಮಾಡ್ಕೊಳ್ಳೋದಕ್ಕೆ ಅಂತಾನೆ bjp ಕಾದ್ಕೊಂಡು ಕೂತಿದೆ. ಆದ್ರೆ ಈಗ ಇದೆಲ್ಲವೂ ಬದಲಾಗಿ ಬಿಡ್ಲಿದೆಯಾ? Arvind Kejriwal ಅವರ ಬಂಧನವೇ ಅಂಥ ಒಂದು ಹೊಸ ರಾಜಕೀಯ ಸಾಧ್ಯತೆಗೆ ಮುಖ್ಯ ಕಾರಣ ಆಗ್ಲಿದೆಯಾ?
ಈಗಿನ ಈ ಬೆಳವಣಿಗೆ ಎಲ್ಲ ವಿಪಕ್ಷಗಳನ್ನ ಒಂದೆಡೆಗೆ ತರುವಂತಹ ಮಹತ್ವದ ರಾಜಕೀಯ ತಿರುವಿಗೆ, ಚುನಾವಣಾ ರಾಜಕೀಯದ ಹೊಸ ತೀವ್ರತೆಗೆ ಮುನ್ನುಡಿ ಬರೆಯಲಿದೆಯಾ? ಹಲವು ಸಣ್ಣ ಪಕ್ಷಗಳು ಇಂಡಿಯಾ ಮೈತ್ರಿಯ ಭಾಗವಾಗೋದಕ್ಕೆ ಶುಕ್ರವಾರ ನಿರ್ಧಾರ ಮಾಡಿದ್ದು ಒಂದು ಮಹತ್ವದ ಘಟನೆ. ಲೋಕತಂತ್ರ ಸುರಕ್ಷಾ ಪಾರ್ಟಿ, ಬಹುಜನ್ ಮುಕ್ತಿ ಪಾರ್ಟಿ, ಸ್ವತಂತ್ರ ಜನತಾ ಪಾರ್ಟಿ ಮೊದಲಾದ ಹಲವಾರು ಪ್ರಾದೇಶಿಕ ಪಕ್ಷಗಳು ಕಾಂಗ್ರೆಸ್ ಜೊತೆಗೆ ಬೇಷರತ್ತಾಗಿ ನಿಲ್ಲೋದಿಕ್ಕೆ ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡು ದೆಹಲಿಯಲ್ಲಿ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರ ಸಮ್ಮುಖದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಘೋಷಿಸಿವೆ. ಬಹುಶಃ ಇದು ಈ ದೇಶದಲ್ಲಿನ ವಿಲಕ್ಷಣ ರಾಜಕೀಯ ಸನ್ನಿವೇಶದಲ್ಲಿ ವಿಪಕ್ಷಗಳೆಲ್ಲ ಒಂದಾಗಬೇಕಾಗಿರುವಂತಹ ತುರ್ತನ್ನ ಸೂಚಿಸತ್ಲೆ ಮುಂದೆ ಅಂತಹ ಸಾಧ್ಯತೆ ಹೆಚ್ಚಬಹುದು ಅನ್ನೋದನ್ನ ಹೇಳ್ದಾಗಿದೆ. ಈಗಾಗಲೇ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಬಂಧನ ಆಗಿತ್ತು. ಈಗ ಅದೇ ಇಡಿಯನ್ನ ಬಳಸಿಕೊಂಡು ಕೇಜ್ರಿವಾಲ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಒಬ್ಬ ಮುಖ್ಯಮಂತ್ರಿಯನ್ನು ಈ ರೀತಿ ಬಂಧಿಸುವಂತಹ ಇವರ ರಾಜಕಾರಣದ ಹಿಂದಿನ ಉದ್ದೇಶ ಏನು? ಮತ್ತಿದಕ್ಕೆ ಇಂಡಿಯಾ ಮೈತ್ರಿ ಪಕ್ಷಗಳು ತೋರಿಸಬಹುದಾದಂತಹ ಪ್ರತಿಕ್ರಿಯೆ ರಾಜಕೀಯವಾಗಿ ಏನಾಗಿರಲಿದೆ? ಇದೇ ಅವುಗಳನ್ನ ಭಿನ್ನಾಭಿಪ್ರಾಯಗಳು ಏನೇ ಇದ್ರೂ ಮರೆಯುವಂತೆ ಮಾಡಿ ಒಟ್ಟಿಗೆ ತರಬಲ್ಲದ. ಕೇಜ್ರಿವಾಲ್ ಗೆಲುವಂತೂ ಯಾರು ಪಡೆದಿರದಂತಹ ಬಹುಮತದ ಗೆಲುವಾಗಿತ್ತು. ಹಾಗೆ ಜನರು ಗೆಲ್ಲಿಸಿದಂಥ ನಾಯಕನನ್ನ ಇವರು ಕಳಿಸುವಂತ ಇಡೀ ತಂಡ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡತ್ತೆ. ಪಂಜಾಬ್ನಲ್ಲಿಯೂ ಅಂಥದೇ ಭರ್ಜರಿ ಗೆಲುವನ್ನ ಕಂಡು ಅಧಿಕಾರಕ್ಕೇರಿದಂಥ ಪಕ್ಷ ಎಎಪಿ. ಅಂಥ ಪಕ್ಷದ ಸಿಎಂ ಈಗ ಅರೆಸ್ಟ್ ಆಗಿದ್ದಾರೆ. ವಿಪಕ್ಷಗಳ ನಾಯಕರ ವಿರುದ್ಧ ಅದೆಷ್ಟು ಭ್ರಷ್ಟಾಚಾರ ಆರೋಪ ಇದ್ರು ಅವರು ಬಿಜೆಪಿ ಸೇರ್ಕೊಂಡ್ಬಿಟ್ರೆ ಯಾವ ಇಡಿ ಕಾರ್ಯಾಚರಣೆಯು ಅಂಥವ್ರ ವಿರುದ್ಧ ಇರೋದೇ ಇಲ್ಲ. ಯಾರನ್ನ ಕಡು ಭ್ರಷ್ಟರು ಅಂತ ಮೋದಿಜಿ ಅವರೇ ಹೇಳ್ಕೊಂಡು ಓಡಾಡಿದ್ರು ಅಂಥವರನ್ನೇ ಬಳಿಕ ಬಿಜೆಪಿಗೆ ಸೇರಿಸಿಕೊಳ್ಳಲಾಗಿದೆ. ಅಂಥವ್ರ ಜೊತೆಗೇನೆ ರಾಜ್ಯಗಳಲ್ಲಿ ಬಿಜೆಪಿ ಮೈತ್ರಿ ಸರ್ಕಾರ ನಡೆಸ್ತಾ ಇದೆ. ಅಂಥವರ ವಿರುದ್ಧದ ಪ್ರಕರಣಗಳ ಫೈಲ್ಗಳನ್ನ ಮುಚ್ಚಿ ಮೂಲೆಗೆ ಎಸೆಯಲಾಗಿದೆ. ಮಹಾರಾಷ್ಟ್ರ ರಾಜಕೀಯದಲ್ಲಿ ಏನೇನಾಯ್ತು ಅನ್ನೋದು ಇದಕ್ಕೆ ಒಂದು ಉತ್ತಮ ಉದಾಹರಣೆ. ಯಾರು ವಿರೋಧ ಮಾಡ್ತಾರೋ ಅಂಥವರನ್ನ ತನಿಖೆಯ ಚಕ್ರವ್ಯೂಹದಲ್ಲಿ ಸಿಲುಕಿಸಲಾಗುತ್ತೆ. ಬಹುಮತದಿಂದ ಆರಿಸಿ ಬಂದಂಥ ಮುಖ್ಯಮಂತ್ರಿಯೊಬ್ಬ ತನ್ನ ಹುದ್ದೆಯಲ್ಲಿ ಇರೋದೇ ಗ್ಯಾರಂಟಿ ಇರದಂಥ ಸ್ಥಿತಿಯನ್ನ ಈ ದೇಶದಲ್ಲಿ ಈಗ ತಂದಿಡಲಾಗಿದೆ. ಇದಕ್ಕೆ ಸರಿಯಾಗಿ ಈ ಮಡಿಲ ಮೀಡಿಯಾಗಳು ಏನನ್ನೂ ಪ್ರಶ್ನೆ ಮಾಡದೆ ಸರ್ಕಾರದೇ ಭಾಗವಾಗಿ ಮಾತಾಡ್ತಾ ಪ್ರಜಾಸತ್ತೆಯಲ್ಲಿ ಇನ್ನಷ್ಟು ಹತಾಶ ಸ್ಥಿತಿಗೆ ಕಾರಣ ಆಗ್ತಾ ಇವೆ. ಈಗಿನ ಸ್ಥಿತಿಯನ್ನ ನೋಡಿದ್ರೆ ಒಡಿಶಾದಲ್ಲಿನ ನವೀನ್ ಪಟ್ನಾಯಕ್ ಮುಂದೆಯೂ ಕೂಡ ಇಂಥದ್ದೇ ಆತಂಕ ಇದೆ. ಲೋಕಸಭೆ ಚುನಾವಣೆಯ ಜೊತೆಗೆ ವಿಧಾನಸಭೆ ಚುನಾವಣೆಯು ನಡೆಯಲಿರುವಂತಹ ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿ ಎದುರಲ್ಲಿಯೂ ಕೂಡ ಸವಾಲಿದೆ. ಆಂಧ್ರದ ಮಾಜಿ ಸಿಎಂ ಚಂದ್ರಬಾಬು ನಾಯ್ಡು ಜೊತೆ ಮೈತ್ರಿ ಮಾಡಿಕೊಂಡಿರುವಂತಹ ಬಿಜೆಪಿ ಇಂಥದ್ದೇ ಏನಾದರೂ ಆಟವನ್ನ ಆಡಿ ನಾಯ್ಡುವನ್ನೇ ಸಿಎಂ ಕುರ್ಚಿಯ ಮೇಲೆ ಕೂರಿಸಲೂಬಹುದು. ಮಹಾರಾಷ್ಟ್ರದಲ್ಲಿಯೂ ವಿಧಾನಸಭೆ ಚುನಾವಣೆ ನಡೆಯೋದಿದೆ. ಈಗ ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ರೆ ಮಮತಾ ಬ್ಯಾನರ್ಜಿ ಅಥವಾ ಪಿಣರಾಯಿ ವಿಜಯನ್ ಎದುರಲ್ಲಿಯೂ ಕೂಡ ಇಂಥದ್ದೇ ಸಂದರ್ಭಗಳು ಬಂದ್ರೂ ಅಚ್ಚರಿ ಪಡುವಂಥದ್ದೇನಿಲ್ಲ. ಅದಾದ ಬಳಿಕ ದಿಲ್ಲಿಯಲ್ಲೂ ಚುನಾವಣೆ ಬರುತ್ತೆ. ಕೇಜ್ರಿವಾಲ್ ಗೆದ್ದಷ್ಟು ಪ್ರಚಂಡ ಬಹುಮತದಿಂದ ಯಾರು ಗೆಲ್ಲೋದಿಕ್ ಸಾಧ್ಯ? ಅಷ್ಟಾದ ಮೇಲೂ ಸಿಎಂ ಬಂಧನ ಆಗತ್ತೆ. ಈಗ ಎಎಪಿಯ ಎಲ್ಲ ಪ್ರಮುಖ ನಾಯಕರು ಜೈಲಲ್ಲಿದ್ದಾರೆ.
ದೇಶದುದ್ದಕ್ಕೂ ಈಗ ಅದು ಉತ್ತರ ಪ್ರದೇಶ ಆಗಲಿ, ಬಿಹಾರ ಆಗಲಿ, ಮಹಾರಾಷ್ಟ್ರ ಆಗಲಿ, ತಮಿಳುನಾಡಾಗಲಿ ಒಂದು ವಿಲಕ್ಷಣ ಕರಾಳತೆಯನ್ನ ಬಿಜೆಪಿಯ ಇವತ್ತಿನ ರಾಜಕೀಯ ತಂದಿಟ್ಟಿದೆ. ಹೀಗಿರುವಾಗ ವಿಪಕ್ಷಗಳು ಒಗ್ಗಟ್ಟಾಗುವ ಪ್ರಮೇಯವೊಂದು, ಅನಿವಾರ್ಯತೆಯೊಂದು ತನ್ನಿಂದ ತಾನಾಗೆ ಸಾಧ್ಯ ಆಗಲಿದೆಯಾ? ಇದು ಎಲ್ಲ ವಿಪಕ್ಷಗಳನ್ನು ಬಿಜೆಪಿಯ ಈ ರಾಜಕಾರಣಕ್ಕೆ ಪ್ರತಿಯಾಗಿ ಕೂಡಿಸಿ ಕರೆದೊಯ್ಯಲಿದೆಯಾ? ಈಗ ಎಎಪಿಯ ಎದುರು ಬಂದಿರುವಂತಹ ಬಿಕ್ಕಟ್ಟನ್ನ ನೋಡಿದ್ರೆ, ಅದರ ವಿರುದ್ಧ ed ಹೊರಿಸ್ತಾ ಇರುವಂತಹ ಆರೋಪಗಳನ್ನ ನೋಡಿದ್ರೆ ಅದರ ಬ್ಯಾಂಕ್ ಖಾತೆಗಳು ಕೂಡ ಸ್ಥಗಿತಗೊಳ್ಳಬಹುದು, ಅದರ ಕೇಂದ್ರ ಕಚೇರಿ ಕೂಡ ಸೀಸ್ ಆಗಬಹುದು. ಈಗಾಗಲೇ ಕಾಂಗ್ರೆಸ್ನ ನಾಲ್ಕು ಬ್ಯಾಂಕ್ ಖಾತೆಗಳನ್ನು ಸ್ಥಗಿತಗೊಳಿಸಲಾಗಿದೆ. ಹೀಗಿರುವಾಗ ಈಗಿನ ಸ್ಥಿತಿಯಲ್ಲಿ ಚುನಾವಣೆಯನ್ನ ಬಿಜೆಪಿಗೆ ವಿರುದ್ಧವಾಗಿ ಒಗ್ಗಟ್ಟಾಗಿ ಎದುರಿಸದೆ ಹೋದಲ್ಲಿ ಇದರ ಇಂಥದ್ದೇ ರಾಜಕಾರಣ ಮುಂದೇನೂ ನಡೆಯಲಿದೆ. ಹೀಗೆ ಬಂಧನಗಳು, ಬ್ಯಾಂಕ್ ಖಾತೆಯನ್ನು ಸ್ಥಗಿತಗೊಳಿಸೋದು ಮುಂದುವರಿಯಲಿದೆ. ಆಗ ಒಂದು ಬಿಜೆಪಿ ಜೊತೆ ಸೇರ್ಕೊಳ್ಬೇಕಾಗತ್ತೆ, ಇಲ್ಲ ಹೀಗೆ ಬಲಿಪಶು ಆಗ್ಬೇಕಾಗತ್ತೆ. ನಾವಿಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ ಎಎಪಿ ಆಂದೋಲನದ ಮೂಲಕ ಹುಟ್ಟಿದಂಥ ಪಕ್ಷ, ಆಗ ಅದರ ಹೋರಾಟ ನಡೆದಿದ್ದು ಕಾಂಗ್ರೆಸ್ ವಿರುದ್ಧ. ಸಂಘ ಪರಿವಾರದ ಜನರು ಅದ್ರ ಹಿಂದೆ ಮುಂದೆ ಇದ್ರು. ಈಗ ಅದೇ ಬಿಜೆಪಿ ಮತ್ತು ಸಂಘ ಪರಿವಾರದ ಷಡ್ಯಂತ್ರಕ್ಕೆ ಕೇಜ್ರಿವಾಲ್ ಮತ್ತವರ ಪಕ್ಷ ಬಲಿಪಶು ಆಗ್ಬೇಕಾಗಿದೆ. ಇಲ್ಲಿ ವಿಪರ್ಯಾಸ ಅಂದ್ರೆ ಅವತ್ತು ಯಾವ ಕಾಂಗ್ರೆಸ್ ಅನ್ನ ಎಎಪಿ ವಿರೋಧ ಮಾಡಿತ್ತೋ ಅದ್ರ ಜೊತೆಗೆ ಈಗ ಇವತ್ತಿನ ಕರಾಳ ರಾಜಕೀಯ ಪರಿಸ್ಥಿತಿಯನ್ನ ಎದುರಿಸುವುದಕ್ಕಾಗಿ ಹೋಗ್ಬೇಕಾದಂಥ ಅನಿವಾರ್ಯತೆ ತಲೆದೂರಿದೆ. ಇದೊಂದು ವಿಚಿತ್ರ ರಾಜಕೀಯ ಚಕ್ರ. ದೇಶದ ರಾಜಕಾರಣದ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರಿದಂಥ ನಾಯಕ ಕೇಜ್ರಿವಾಲ್ ಇವತ್ತು ಕೋರ್ಟ್ ಮುಂದೆ ಹತಾಶ ಸ್ಥಿತಿಯಲ್ಲಿ ನಿಲ್ಲುವಂತೆ ಮಾಡಿರೋದು ಅದೇ ಬಿಜೆಪಿಯ ವಿಪಕ್ಷ ದಮನ ನೀತಿ. ಇಂಥದೊಂದು ನೀತಿಯ ವಿರುದ್ಧ ವಿಪಕ್ಷಗಳು ಒಗ್ಗಟ್ಟಾಗಬೇಕಾದಂಥ ಕಾಲ ಬಂದಿದೆ. ಈ ದೇಶದಲ್ಲಿ ನಿರುದ್ಯೋಗ ಪ್ರಮಾಣ ಬಹು ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಿಕ್ಕೆ, ನಿಯಂತ್ರಿಸಲಾಗದ ಬೆಲೆ ಏರಿಕೆಗೆ ಜನರು ತತ್ತರಿಸುವಂತಾಗೋದಿಕ್ಕೆ, ದೇಶದ ಎಲ್ಲವೂ ಖಾಸಗಿ ಅವರ ಕೈಗೆ ಹಸ್ತಾಂತರವಾಗೋದಿಕ್ಕೆ, ಧರ್ಮದ ಹೆಸರಿನಲ್ಲಿ ಜನರು ಹೊಡೆದಾಡಿಕೊಳ್ಳುವಂತಾಗಲು ಕಾರಣವಾದಂಥ Modi ನೀತಿಯ ವಿರುದ್ಧ ಈಗ ವಿಪಕ್ಷಗಳು ಒಗ್ಗಟ್ಟಾಗದೆ ಹೋದ್ರೆ, ಈಗಲೂ ಮುಖ ತಿರುಗಿಸಿಕೊಂಡು ಹೋಗ್ತಾ ಇದ್ರೆ ಮುಂದೆ ಕಾದಿರೋದು ಅಪಾಯ ಮಾತ್ರ. ಯಾವ ಅಜಿತ್ ಪವಾರನ್ನ ಮಹಾಭ್ರಷ್ಟ ಅಂತ ಆರೋಪಿಸಿತ್ತೋ ಅವರನ್ನೇ ಕರೆದು ಡಿ ಸಿ ಎಂ ಮಾಡಿ ಜೊತೆಗಿಟ್ಟುಕೊಳ್ಳುವ ಬಿಜೆಪಿ ಒಂದು ರಾಜ್ಯದ ಜನತೆ ಒಮ್ಮತದಿಂದ ಗೆಲ್ಲಿಸಿದಂಥ ಮುಖ್ಯಮಂತ್ರಿಯನ್ನ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿ ಜೈಲಿಗೆ ಕಳಿಸುತ್ತೆ ಅನ್ನೋದೇ ಅತ್ಯಂತ ಹಾಸ್ಯಾಸ್ಪದ ಮತ್ತು ವಿಪರ್ಯಾಸದ ಸಂಗತಿಯಾಗಿದೆ. ಬಿಜೆಪಿಯ ಈ ದ್ವಂದ್ವ ನೀತಿಯಲ್ಲಿರೋದು ಮತ್ತದೇ ಉದ್ದೇಶ, ವಿಪಕ್ಷಗಳನ್ನ ಖಾಲಿ ಮಾಡೋದು ಇಲ್ಲ ಮುಗಿಸ್ ಹಾಕೋದು. ಇಂಥ ಹೊತ್ತಲ್ಲಿ ಈ ದೇಶದ ಜನರು ನಿಜವಾಗಿಯೂ ತಮ್ಮ ರಾಜಕೀಯ ಭಾಗವಹಿಸುವಿಕೆಯ ಮಹತ್ವವನ್ನ ಮನವರಿಕೆ ಮಾಡಿಕೊಂಡು ಬಹಳ ದೊಡ್ಡ ತೀರ್ಮಾನವನ್ನ ಕೊಡಬಲ್ಲರ? ಈಗ ಹೆಚ್ಚು ದಿನಗಳೇನಿಲ್ಲ, ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.